ಒಮ್ಮೆ ವಿವೇಕಾನಂದರು ಭಾಷಣ ಮಾಡುವಾಗ ಒಬ್ಬ ಚೀಟಿ ಎಸೆಯುತ್ತಾನೆ. ವಿವೇಕಾನಂದರು ಅದನ್ನು ಬಿಡಿಸಿ ಓದ್ತಾರೆ. ಅದರಲ್ಲಿ ಈಡಿಯಟ್ ಬರೆಯಲಾಗಿತ್ತು. ಆಗ ವಿವೇಕಾನಂದರು ಹೇಳ್ತಾರೆ, ಪಾಪ ಯಾರೋ ಒಬ್ಬರು ಅವರ ಹೆಸರನ್ನು ಮಾತ್ರ ಬರೆದಿರುತ್ತಾರೆ, ವಿಷಯ ಬರೆಯಲು ಮರೆತಿದ್ದಾರೇನೋ. ಈಡಿಯಟ್ ಎಂದು ಬರೆದವನಿಗೆ ಪಾತಾಳಕ್ಕೆ ತುಳಿದ ಹಾಗೆ ಅನುಭವ ಆಯಿತು. ವಿಶ್ವಧರ್ಮ ಸಮ್ಮೇಳನದಲ್ಲಿ ಒಬ್ಬ ಜರ್ಮನಿ ಫಿಲಾಸಫರ್ ಧರ್ಮ ಗ್ರಂಥಗಳನ್ನು ಜೋಡಿಸಿದ್ದನ್ನು ತೋರಿಸಿ ವಿವೇಕಾನಂದ, ನಿಮ್ಮ ಭಗವದ್ಗೀತೆಯನ್ನು ಅತ್ಯಂತ ಕೆಳಗೆ ಇಟ್ಟಿರ್ತಾರೆ, ಆಗಲೇ ಗೊತ್ತಾಗುತ್ತದೆ ಅದರ ಮೌಲ್ಯ ಎಷ್ಟು ಎಂದು. ಆಗ ವಿವೇಕಾನಂದರು ಹೇಳ್ತಾರೆ, ಭಗವದ್ಗೀತೆ ಎಲ್ಲ ಗ್ರಂಥಗಳಿಗೆ ಮೂಲ, ಅದನ್ನು ಎಳೆದು ತೆಗೆದ್ರೆ ಎಲ್ಲ ಗ್ರಂಥಗಳು ಕೆಳಗೆ ಬೀಳ್ತವೆ. ನೀವೇ ಈಗ ಅದು ಅತ್ಯಂತ ಮೌಲ್ಯದ್ದು ಎಂದು ಒಪ್ಪಿಕೊಂಡ ಹಾಗಾಯ್ತಲ್ಲ ಎಂದು ಹೇಳ್ತಾರೆ. ಅಮೇರಿಕಾದ ಒಬ್ಬ ಪತ್ರಕರ್ತ ಹೇಳ್ತಾನೆ, what is the difference between monk and monkey ಎಂದು. ಆಗ I am monk, a monkey is in front of me ಎಂದು ವಿವೇಕಾನಂದರು ಹೇಳ್ತಾರೆ. monk ಅಂದರೆ ಸನ್ಯಾಸಿ. ಅಷ್ಟೇ ಅಲ್ಲ, ಒಬ್ಬ ಮಹಿಳೆ ವಿವೇಕಾನಂದರಲ್ಲಿ ಕೇಳ್ತಾಳೆ, ಸ್ವಾಮೀಜಿ, ನಿಮ್ಮ ದೇಶದಲ್ಲಿ ಹೆಣ್ಣು ಮಗುವನ್ನು ನೀರಿಗೆ ಹಾಕ್ತಾರಂತೆ ಅಲ್ವಾ? ವಿವೇಕಾನಂದರು ಹೇಳ್ತಾರೆ, ಮೊಸಳೆಗೆ ತಿನ್ನಲು ಮೃದುವಾದ ಹೆಣ್ಣು ಮಕ್ಕಳ ಮಾಂಸ ಅನುಕೂಲಕರವಾಗಲೆಂದು ಎಸೆಯುತ್ತಾರೆ ಎಂದು. ಅಷ್ಟೇ ಅಲ್ಲದೆ ಗಂಡು ಮಕ್ಕಳನ್ನು ನೀರಿಗೆ ಎಸೆಯುತ್ತಾರಲ್ವೇ ಸ್ವಾಮೀಜಿ ಎಂದಾಗ, ಹೌದು, ನಾನು ನೀರಿಗೆ ಎಸೆದವನು ನನ್ನನ್ನು ನಾನು ಈಜಿ ದಡ ಸೇರಿ ನಿಮ್ಮೆದುರು ಬಂದು ಭಾಷಣ ಮಾಡಿದ್ದೇನೆ, ಎಷ್ಟು ಸ್ಟ್ರಾಂಗ್ ಆಗಿದ್ದೇನೆ ನೋಡಿ, ಸ್ಟ್ರಾಂಗ್ ಆಗಿದ್ದವರು ಮಾತ್ರ ಬದುಕಿ ಬರುತ್ತಾರೆ, ಅದಕ್ಕಾಗಿ ನೀರಿನಲ್ಲಿ ಎಸೆಯುತ್ತಾರೆ ಎಂದು. ವಿವೇಕಾನಂದರು ಧರ್ಮ ಪ್ರಚಾರ ಮಾಡಲು ಇಂಗ್ಲೆಂಡಿಗೆ ಹೋಗಿ ಭಾಷಣ ಮಾಡ್ತಾರೆ. ನಮ್ಮ ಆದಾಯದ ಒಂದು ಭಾಗ ಬಡವರಿಗೆ ದಾನ ಮಾಡಬೇಕು ಎಂದು ಅಲ್ಲಿ ಹೇಳ್ತಾರೆ. ಅಲ್ಲಿ ವಯಸ್ಸಾದ ದಂಪತಿಗಳು ಎಲ್ಲವನ್ನು ಮಾರಿ ಚೆಕ್ ತಂದು ವಿವೇಕಾನಂದರಿಗೆ ಸಮಾಜ ಸೇವೆ ಮಾಡಲು ನೀಡುತ್ತಾರೆ. ಭಾಷಣದ ಪ್ರಭಾವ ನೋಡಿ ಹೇಗೆ ಇದೆ ಎಂದು. ಅಮೇರಿಕಾದಲ್ಲಿ 4 ವರ್ಷ ಇದ್ದು ಭಾರತಕ್ಕೆ ಮರಳುವಾಗ ವಿದೇಶಿಗರು ಕೇಳುತ್ತಾರೆ, ನಿಮ್ಮ ಈ ದರಿದ್ರ ಭಾರತದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂದಾಗ ವಿವೇಕಾನಂದರು ಹೇಳ್ತಾರೆ, ನನ್ನ ಭಾರತದ ಧೂಳು, ಮಣ್ಣು, ನೀರು ಎಲ್ಲವೂ ನನಗೆ ಶ್ರೇಷ್ಠ, ಭಾರತವೇ ನನಗೆ ಪುಣ್ಯಕ್ಷೇತ್ರ, ತೀರ್ಥಕ್ಷೇತ್ರ ಎಂದು ಹೇಳ್ತಾರೆ. ಸ್ವಾಮಿ ವಿವೇಕಾನಂದರು ಕ್ರಾಂತಿಕಾರಿ ಮನೋಭಾವದ ಸ್ವಾಮೀಜಿ. ಒಮ್ಮೆ ಉತ್ತರ ಭಾರತದಲ್ಲಿ ಟ್ರೈನ್ನಲ್ಲಿ ಪ್ರಯಾಣ ಮಾಡುತ್ತಿದ್ದರು. ಎದುರುಗಡೆ ಒಬ್ಬರು ಬ್ರಿಟಿಷರು ಕುಳಿತಿದ್ದರು, ಇಬ್ಬರು ಬ್ರಿಟಿಷರು ಕುಳಿತಿದ್ದರು. ಅವರು ಈ ಸ್ವಾಮಿಗೇಕೆ ಬೂಟು ಎಂದು ಮಾತನಾಡ್ತಾ ಇದ್ರು. ಸ್ವಾಮೀಜಿ ರಾತ್ರಿ ಮಲಗ್ತಾರೆ. ಸ್ವಾಮೀಜಿ ಮಲಗಿದ ನಂತರ ಅವರ ಬೂಟನ್ನು ತೆಗೆದು ನೀರಿಗೆ ಎಸೆಯುತ್ತಾರೆ. ಸ್ವಾಮೀಜಿ ಹೇಳ್ತಾರೆ, ಬೂಟು ಇಲ್ಲ. ಬ್ರಿಟಿಷರ ಮೇಲೆ ಸಂಶಯ ಬರ್ತದೆ, ಅವರ ಮುಖಭಾವದಿಂದಲೇ ಅವರಿಗೆ ಅದು ತಿಳಿಯುತ್ತದೆ.
ಸ್ವಲ್ಪ ಹೊತ್ತಾದ ಮೇಲೆ ಅವರಿಬ್ಬರು ಕೋಟು ಬಿಚ್ಚಿಟ್ಟು ಮಲಗುತ್ತಾರೆ. ಅವರಿಗೆ ನಿದ್ದೆ ಬಂದ ಮೇಲೆ ವಿವೇಕಾನಂದರು ಅವರ ಕೋಟನ್ನು ನೀರಿಗೆ ಎಸೆಯುತ್ತಾರೆ. ಅವರು ಎದ್ದು ವಿವೇಕಾನಂದರಲ್ಲಿ ಕೇಳ್ತಾರೆ, ನಮ್ಮ ಕೋಟೆಯಲ್ಲಿ ಸ್ವಾಮೀಜಿ ಎಂದರೆ, ನಿಮ್ಮ ಕೋಟು ನನ್ನ ಬೂಟನ್ನು ಹುಡುಕಿ ತರಲು ಹೋಗಿದೆಯೇನೋ ಎಂದು ಹೇಳ್ತಾರೆ. ಆ ಬ್ರಿಟಿಷರಿಗೆ ಈ ಸ್ವಾಮೀಜಿ ಸಾಮಾನ್ಯನಲ್ಲ ಎಂದು ಅರಿವಾಗುತ್ತದೆ. ವಿವೇಕಾನಂದರ ಜೀವನದಲ್ಲಿ ಆದ ಇಂತಹ ಹಲವಾರು ಘಟನೆಗಳನ್ನು ಹೇಳಲು ನಮಗೆ ಒಂದು ನಾಲಗೆ ಸಾಕಾಗಲ್ಲ, ಹಲವು ಜನ್ಮಗಳೂ ಸಾಕಾಗಲ್ಲ. ವಿವೇಕಾನಂದರ ಪುಸ್ತಕಗಳನ್ನು ನೀವೇ ಓದಬೇಕು. ವಿವೇಕಾನಂದರು ಭಾರತವನ್ನೇ ಧ್ಯಾನಿಸಿ, ಭಾರತವನ್ನೇ ಚಿಂತಿಸಿ, ಭಾರತಕ್ಕಾಗಿಯೇ ತನ್ನ ಜೀವನವನ್ನು ಮುಡಿಪಾಗಿಟ್ಟ ಆಧ್ಯಾತ್ಮಿಕ ಯೋಗಿ. 39 ವರ್ಷ ಬದುಕಿದ್ರೂ ಭಾರತದ ಸಂಸ್ಕೃತಿ, ಸನಾತನ ಧರ್ಮ ವಿಶ್ವಕ್ಕೆ ಪರಿಚಯ ಮಾಡಿ ಪ್ರಪಂಚವೇ ಭಾರತದತ್ತ ಮುಖ ಮಾಡಿ ನೋಡುವಂತೆ ಮಾಡಿದ ಅತ್ಯಂತ ಶ್ರೇಷ್ಠ ಸನ್ಯಾಸಿ. ಯುವಕರನ್ನು ಎಚ್ಚರಿಸಲು ಹೀಗೆ ಹೇಳುತ್ತಾರೆ, ಆಲಸ್ಯ ಬಿಡಿ, ಏಳಿ, ಎದ್ದೇಳಿ, ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಎಂದು. ಇದು ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.